ನೀವು ಹೇಳಬೇಕು, ನಾನು ಕೇಳಬೇಕು. ನಾನೇನು ಹೇಳೋದಿದೆ ಹೇಳಿ. ಇವಾಗ ನಾನು ಹೇಳೋದನ್ನೆಲ್ಲವನ್ನು ಕೂಡ ಆರನೇ ತಾರೀಕು ಆದಮೇಲೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ಆಮೇಲೆ ಮಾತಾಡ್ತೀನಿ, ಇಲ್ಲಿ ಬೇಡ. ಒಂದು ಸತ್ಯ, ಯಾರಾದರೂ ಒಬ್ಬರು ಇಷ್ಟೊಂದು ಇಷ್ಟೊಂದು ಮಠದ ಬಗ್ಗೆ ಇರ್ತಕ್ಕಂಥ ಗೌರವ ಯಾವ ಮಟ್ಟಕ್ಕಿದೆ ಅಂತ ನಿಮಗೂ ಅರ್ಥ ಆಗಿದೆ. ಇವತ್ತು ನಿಮಗೂ ಅರ್ಥ ಆಗಿದೆ, ಅರ್ಥ ಮಾಡ್ಕೋಬೇಕು ತಾವು ಅಷ್ಟೇ. ನನಗೇನು ಬೇಜಾರಿಲ್ಲ. ನಲವತ್ತೈದು ವರ್ಷ ಈ ಮಠದಲ್ಲಿ ನಾನು ನನ್ನ ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೇನೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಹತ್ತಾರು ಕಾರ್ಯಕ್ರಮಗಳು ಮಾಡಿದ್ದೀವಿ. ಪಾರ್ಟಿ ಗೀಟಿ ನಮ್ಮ ತಲೆಯಲ್ಲೇ ಇಲ್ಲ. ಎಲ್ಲೋ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಕೆಲವು ನಾಯಿ ನರಿಗಳು ಸ್ವಲ್ಪ ಇದಾಯಿತು ಬಿಟ್ಟರೆ ಈ ಮಠಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಸಿದ್ಧಗಂಗಾ ಮಠ ಯಾವ ಮಠದ ಜೊತೆಲಿ ಹೋಲಿಕೆ ಅನ್ನೋದಲ್ಲ, ಯಾವ ಮಠ ಅನ್ನೋದಕ್ಕಿಂತ ಹೆಚ್ಚಾಗಿ ಪೂಜ್ಯರಿದ್ದಾರಲ್ಲ, ಅವ್ರು ಯಾವುದೇ ಆಸೆಗಳನ್ನ ಪಟ್ಟವರಲ್ಲ. ಅವ್ರಿಗೇನಿದ್ರು ಮಕ್ಕಳು ಬಡವರು, ರೈತರು, ಕಾರ್ಮಿಕರು, ಅವ್ರ ಮಕ್ಕಳು ಉದ್ಧಾರ ಆಗಬೇಕು, ವಿದ್ಯಾವಂತರಾಗಬೇಕು ಅಷ್ಟೇ ಅವ್ರದ್ದು. ನಾವು ಅದನ್ನು ಸ್ವಲ್ಪ ಹೆಚ್ಚು ಕಡಿಮೆ ನಮಗೆ ಹತ್ತಿರದ ಕೆಲಸ ಮಾಡಿದ್ರಿಂದ ನಮ್ಗೆ ಇವೆಲ್ಲ ಬರ್ತವೆ ಅಷ್ಟೇ. ಕಾಲ ಬಂದಾಗ ಅವೆಲ್ಲ ಬರ್ತವೆ, ಮಾತಾಡೋಣ ಬಿಡಿ.
ಸರ್, ಈಗ ಪರಮೇ ಸರ್ ಪರಮೇಶ್ವರ್ ಅವರು ನಿಮ್ ಬಗ್ಗೆ ಪಾಸಿಟಿವ್ ಹೇಳಿದ್ರು, ಧೈರ್ಯವಾಗಿ ಇರುವಂತ ಒಂದು ಮಾತುಗಳನ್ನ ಹೇಳಿದ್ರು ಸರ್
Sir, booster dose sir ನಿಮ್ಗಿದು? ಸರ್, ಬೂಸ್ಟರ್ ಡೋಸಾ ನಿಮ್ಗಿದು?
ಅಪ್ಪ ಒಂದು ನಿಮಿಷ, ನಾನು ಯಾವತ್ತೂ ಅಧೈರ್ಯವಂತ ಆಗಿಲ್ಲ.
ನಿಮ್ಗೆ.
ಬಟ್ ಒಂದು ಸತ್ಯ, ಸ್ನೇಹ ನಮ್ಮದು ಅವ್ರದ್ದು. ನಮ್ಮದು ಇವತ್ತಿನ ಸ್ನೇಹ ಅಲ್ಲ, ಅದು ಒಂದು ಐವತ್ತು ವರ್ಷ ಸ್ನೇಹ ಅವರೇ ಹೇಳಿದ್ರು. ಹಾಗಾಗಿ ರಾಜಕಾರಣನೇ ಬೇರೆ, ಆತ್ಮೀಯತೆಯೇ ಬೇರೆ.
ಸರ್, ಬೂಸ್ಟರ್ ಡೋಸಾ ಸರ್ ನಿಮ್ಗಿದು?
ಈ ಕಾರ್ಯಕ್ರಮ
ಏನಾದರೂ ಅವಶ್ಯಕತೆ ಈ ಮಠದಲ್ಲಿ ಯಾರಾದರೂ ಆ ಥರ ತಿಳ್ಕೊಂಡ್ರೆ ಅವನಂಥ ಹುಚ್ಚ ಇನ್ನೊಬ್ಬ ಇರೋದಿಲ್ಲ. ಇದು ಮಠ, ಫಲ ಪ್ರತಿಫಲ ಕೊಡೋನು ಭಗವಂತ. ಭಗವಂತನ ಹತ್ರ ಬಂದಿದ್ದೀವಿ, ಅವನ ಸಾನ್ನಿಧಾನ ಮಾಡಿದ್ದೀವಿ. ಕೊಡೋದು ಬಿಡೋದು ಅವ್ನು ಸೇರಿದ್ದು, ನಮ್ಮದೇನಿದೆ? ಆ ಪುಣ್ಯಾತ್ಮ ಏನು ಕೊಡ್ತಾನೋ ಅದು ಸ್ವೀಕಾರ ಮಾಡ್ತೀವಿ.
ಸರ್, ಇದಾದ್ಮೇಲೆ ಹೈಕಮಾಂಡ್ ಭೇಟಿ ಕೊಡ್ತೀವಿ ಅಂತ ಹೇಳಿದ್ರಿ ಏಳು ಎಂಟನೇ ತಾರೀಕು.
ನೋಡೋಣ, ಅವರೇನು ನಮಗೆ ಮೂವತ್ತು ಕೇಳಿದರು, ಮೂವತ್ತಕ್ಕೆ ನಾನು ಹೋಗಲಿಲ್ಲ, ಆಗಿದೆ. ಆದ್ಮೇಲೆ ಏನು ಬರ್ತದೆ ನೋಡೋಣ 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 ನೋಡೋಣ.
ಅಲ್ಲ, ಏಳು ಎಂಟು ಒಂಬತ್ತನೇ ತಾರೀಕು ಮೂರು ದಿನ ಹೋಗ್ತೀರಿ ಅಂತ ಹೇಳಿದ್ರಿ ಸರ್. ಇದು ನಾಳೆ ನಾಡ್ದೇನೋ ಹೋಗುವಂತ ಪ್ರಯತ್ನ ಏನಾದ್ರು ಇದೆ ಸರ್?
ಅಪ್ಪ, ಒಂದು ಹೋಯ್ತೀನಿ ಅಂದಾಗ ನಿಮ್ಮ ಗಮನಕ್ಕೆ ತರ್ದಿರ ಹೋಗೋದು.
ಅಲ್ಲ, ಯತ್ನಾಳ್ ಜೊತೆ ನೀವು ಸೇರ್ಕೊಳ್ತೀರಾ ಹೋರಾಟಕ್ಕೆ ಅಂತ?
ಒಂದು ನಿಮಿಷ ತಾಳಪ್ಪ.
ಯತ್ನಾಳ್ ಜೊತೆ ನೀವು ಸೇರ್ಕೊಳ್ತೀರಾ ಹೋರಾಟಕ್ಕೆ?
ಯತ್ನಾಳೊಬ್ಬ ಸುಸಂಸ್ಕೃತ ರಾಜಕಾರಣಿ, ಸುಸಂಸ್ಕೃತ ರಾಜಕಾರಣಿ. ನೇರವಾಗಿ ಹೇಳ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ? ಹಿಂದಗಡೆ ಸಾವಿರಾರು ಜನ ಹೇಳ್ತಾರೆ. ಆದರೆ ಅವರು ಅವ್ರ ನೋವನ್ನು ಡೈರೆಕ್ಟಾಗಿ ತೋಡ್ಕೊಂಡಿದ್ದಾರೆ.
ಯತ್ನಾಳ್ ಮಾತಿಗೆಲ್ಲ ನಿಮ್ ಸಹಮತ ಇದೆ?
ನಾನು ಹಿಂದೆಯೇ ಹೇಳಿದ್ದೀನಿ, ಅರವಿಂದ್ ಲಿಂಬಾವಳಿದು ಹೇಳಿದ್ದೀನಿ. ಯತ್ನಾಳ್ ಅವರು ಇತ್ತೀಚೆಗೆ ನಾನು ಭೇಟಿ ಮಾಡಿಲ್ಲ, ಭೇಟಿ ಆಗಿಲ್ಲ. ಕಾಲ ಬಂದಾಗ ಎಲ್ಲವೂ ಸರಿ ಹೋಗ್ತದೆ, ನೋಡೋಣ. ಹಾಗಂದ್ಬಿಟ್ಟು ಎಲ್ಲೋ ಒಂದು ಕಡೆ ಸತ್ಯನ ಮರೆ ಮಾಚಕ್ಕಾಗೋದಿಲ್ಲ ಈ ಪುಣ್ಯಕ್ಷೇತ್ರದಲ್ಲಿ ಇದ್ಕೊಂಡು.
ಯಾವಾಗ ಸರ್ ನಿರ್ಧಾರ, ಮುಂದಿನ ನಿರ್ಧಾರ ಯಾವಾಗ ಪ್ರಕಟಣೆ ಮಾಡ್ತೀರಾ
ನೋಡೋಣ, ಅದೆಲ್ಲ ನಿಧಾನಕ್ಕೆ ಮಾತಾಡಿ.
ಸರ್, ನೀವು ನೀವು ಸತ್ಯ
ಸರ್?
ಇವತ್ತು ಇವತ್ತು ನಮ್ಮ ಕಾರ್ಯಕ್ರಮ ಇಷ್ಟೇ.
ಹೊರ ಹಾಕೋದು ಯಾವಾಗ ಸರ್?
ಗುರುಗಳ ಹತ್ರ ಬಂದಿದ್ದೀವಿ, ನಮ್ಮ ನೋವೆಲ್ಲ ತೋಡ್ಕೊಂಡಿದ್ದೀವಿ. ಫಲ ಪ್ರತಿಫಲ ಕೊಡೋದಕ್ಕೆ ಅವ್ರು ಏನು ಮಾಡ್ತಾರೆ ನೋಡೋಣ. ಎರಡು ಮೂರು ದಿನ ಕಾಯ್ತೀವಿ, ಅದಾದ್ಮೇಲೆ ಮಾತಾಡ್ತೀವಿ.
ಅಲ್ಲ ಸರ್, ನೀವು ಸತ್ಯ ಹೊರ ಹಾಕೋದು ಯಾವಾಗ ಸರ್?
ಇಲ್ಲ, ಡೆಲ್ಲಿಗೆ ಹೋಗುವಂಥದ್ದು ಯಾವಾಗ ಸರ್?
ಒಂದು ನಿಮಿಷ, ಒಂದು ನಿಮಿಷ, ನಾನು ಇಷ್ಟು ಮಾತ್ರ ಹೇಳ್ತೀನಿ. ನನ್ನನ್ನು, ನನ್ನ ಕಾರ್ಯಕ್ರಮವನ್ನು, ನನ್ನ ನಡವಳಿಕೆಯನ್ನು ಇನ್ನೊಬ್ಬರ ಜೊತೆಗೆ ಹೋಲಿಕೆ ಮಾಡಬೇಡಿ. ನಾನು ಆ ಥರ ಜೀವನ ಮಾಡಿದ್ದಿಲ್ಲ. ಬೆಂಗಳೂರಿನಲ್ಲಿ ಹದಿನಾಲ್ಕು ಹದಿನೈದು ವರ್ಷ ಮಂತ್ರಿ ಆಗಿದ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸುಮ್ ತಲೆಗೆ ಏನೂ ಇಲ್ಲದೆ, ಧ್ವನಿ ಇಲ್ಲದ ಅನೇಕ ಕುಟುಂಬ ಸಮಸ್ಯೆ ಇದನ್ನು ಅವ್ರ ಅರ್ಹತೆಯನ್ನು ಗುರುತಿಸಿ ನಾನು ಸಮಾಜಕ್ಕೆ ಕೆಲಸ ಮಾಡೋಕೆ ಬಿಟ್ಟಿದ್ದೀನಿ. ನಾನು ಒಂದಕ್ಕೆ ಅಂಟ್ಕೊಂಡವನಲ್ಲ. ಸ್ವಲ್ಪ ನೇರ ನುಡಿ ಯಾವುದರಿಂದ ಬಂತು ಆ ನೇರ ನುಡಿ ಸಿದ್ಧಗಂಗೆ ಮಠ ನಮ್ಮ ಸಂಸ್ಕಾರದಿಂದ ಬಂತು.
ಸರ್, ನಿಮ್ಮ ನಿಮ್ಮ ಅನುಭವ ನಿಮ್ಮ ಅನುಭವವನ್ನ ಗುರುತಿಸೋದಕ್ಕೆ ನಿಮ್ಮ ಪಾರ್ಟಿ ವಿಫಲ ಆಗಿದೆ ಅಥವಾ ನೀವು ಮುಖಂಡರು.
ಅದೆಲ್ಲವನ್ನು ಸವಿಸ್ತಾರವಾಗಿ ಮಠ ಬೇಡ, ಹೇಳೋ ಕಾಲ ಬಂದರೆ ಹೇಳ್ತೀನಿ. ಇಲ್ಲ ಯಾವ ರೀತಿ ನಡ್ಕೋಬೇಕು ಅಂತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಅದ್ರ ಒಂದು ಸತ್ಯ, ಅರ್ಹತೆ ಈ ರೀತಿಯಾದ ಮಾನದಂಡ ಆಗಬಾರ್ದು. ಅರ್ಹತೆ ಅವಕಾಶ ವಂಚಿತರಾಗಬಾರ್ದು. ಅರ್ಹತೆ ಅನ್ನೋದು ಯಾರ ಮನೆ ಸೊತ್ತಲ್ಲ, ಹೇಗೆ ಬೇಕಾದ್ರೂ ನಡ್ಕೋಬೋದು, ಅರ್ಹತೆ ಇಲ್ಲದೆ ಹೋದವರು ಅನ್ನೋದಕ್ಕೂ ಕೂಡ ಅವರವರು ಯೋಚನೆ ಮಾಡಬೇಕು. ಇದೇನಾಗಿದೆ ಎತ್ತಾಗಿದೆ ನೋಡೋಣ, ಯಾವ ರೀತಿ ಹೈಕಮಾಂಡು ನಮಗೆ ಅವರು ಆಗಿರ್ತಕ್ಕಂಥದ್ದನ್ನು ಸರಿಪಡಿಸೋದಕ್ಕೆ ಅವ್ರು ಚಿಂತನೆ ಮಾಡ್ತಾರೋ ಗೊತ್ತಿಲ್ಲ. ಅವ್ರ ಚಿಂತನೆ ಆದಮೇಲೆ ನೋಡೋಣ. ಬಟ್ ಒಂದು ಸತ್ಯ ನಿಮ್ಮಲ್ಲಿ ಮಾಧ್ಯಮದ ವಿನಂತಿ ಮಾಡ್ತೀನಿ, ನಾನು ತೆರೆದ ಪುಸ್ತಕದವನು, ಓಡೋಗೋನಲ್ಲ. ಅನಾವಶ್ಯಕವಾಗಿ ನಮ್ಮನ್ನು ಯಾರೋ ಸಣ್ಣ ಪುಟ್ಟವ್ರ ಜೊತೆಗೆ ಹೋಲಿಕೆ ಮಾಡಬೇಡಿ.
ಸರ್, ಈಗ ಆಗಿರೋಂತಹ ಸರ್ ಈಗ ಆಗಿರುವಂತದ್ದನ್ನ ಸರ್ ಸರ್ ಈಗ
ಅಲ್ಲ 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 ಸರ್, ಪರಮೇಶ್ವರ್ ಪರಮೇಶ್ವರ್ ಒಂದು ಅಭಯ ಕೊಟ್ಟಿದ್ದಾರೆ, ಹೆದರಬೇಡಿ ನೀವು, ನಿಮ್ ಭವಿಷ್ಯ ಇದೆ ಅಂತ.
ಒಂದು ನಿಮಿಷ ತಾಳಪ್ಪ, ನನಗೆ ಗೊತ್ತದು. ಪಾಪ ಅವ್ರು ಹೇಳಿದ್ದಾರೆ, ಅವ್ರು ದೊಡ್ಡತನ, ಅದನ್ನು ನೀವು ಯಾಕೆ ಇದು ನೆಗೆಟಿವ್ ಆಗಿ ತೊಗೋತೀರಿ, ಪಾಸಿಟಿವ್ ಆಗಿ ತೊಗೊಳ್ಳಿ. ನನ್ನ ಅವರ ಪ್ರೀತಿ, ಆತ್ಮೀಯತೆ, ನಂಬಿಕೆ, ನಾವೆಲ್ಲ ಐವತ್ತು ವರ್ಷದವರು. ನಾನು ಹೇಳಿದೆ, ನಾನು ಮಕ್ಕಳು ಶಾಲೆಗೆ ಬಂದು ನಮ್ಮ ಮಕ್ಳು ಇನ್ನೂ ಹೋಗ್ತಾ ಇರಲ್ಲ, ಅವತ್ತೇ ನಮ್ಮ ಮನೆಗೆ ಬರೋರು ಗಂಗಾಧರಪ್ಪನವರು. ಆ ಗಂಗಾಧರಪ್ಪ ಸಾಹೇಬ್ರಿಂದಾನೇ ಅವ್ರ ಮಕ್ಕಳೆಲ್ಲ ನಂಗೆ ಪರಿಚಯ ಆಗಿದ್ದು. ನಂದು ನನ್ನದೇ ಆದಂಥ ಒಂದು ಹೋರಾಟ ಇದೆ ರೀ. ಸ್ವತಂತ್ರವಾಗಿ ಬೆಂಗಳೂರಿನಲ್ಲಿ ಗೆದ್ದು ಬಂದಿದ್ದೀನಿ ರೀ. ಕೆಲವು ಸಂದರ್ಭದಲ್ಲಿ ನಮ್ಮ ದುರಹಂಕಾರ ನಮಗೆ ತೊಂದರೆ ಕೊಡ್ತು. ನಾನು ಮಾಡಿದಂಥ ಒಂದು ತೀರ್ಮಾನ, ಮೇಲ್ಗಡೆ ಎಲ್ಲ ಒಂದು ಕಡೆ ಆಕಾಶ ಇದೆ ಅಂತ ನಾವು ಮೇಲ್ಗಡೆ ಹಿಂಗೆ ತಲೆ ಎತ್ಕೊಂಡು ಉಳೋ ಕೆಲಸ ಆಯಿತು. ಅದು ಸ್ವಲ್ಪ ಅದು ನನಗೆ ಬಿದ್ದಿದೆ. ಅದನ್ನು ಒರೆಸ್ಕೊಂಡು ಏನು ಮಾಡಬೇಕು ಮಾಡೋ ಪ್ರಯತ್ನ.
ಮಾನ್ಯ ಸೋಮಣ್ಣವರು, ಅವರ ಶ್ರೀಮತಿಯವರು, ಅವರ ಕುಟುಂಬದವರು ಸಿದ್ಧಗಂಗಾ ಮಠಕ್ಕೆ ಒಂದು ಗುರುಭವನ, ಅಂದರೆ ಯಾರಾದರೂ ಸ್ವಾಮೀಜಿಗಳು ಬಂದರೆ ಅವರು ಇಳ್ಕೊಳ್ಳೋದಕ್ಕೆ, ಪೂಜೆಗಳು ಮಾಡೋದಕ್ಕೆ, ಅದಕ್ಕೆಲ್ಲ ಉಪಯೋಗ ಆಗುವಂಥ ರೀತಿಯಲ್ಲಿ ಒಂದು ಗುರುಭವನವನ್ನು ಕಟ್ಟಿಕೊಟ್ಟಿದ್ದಾರೆ. ಅದರ ಲೋಕಾರ್ಪಣೆಯ ಕಾರ್ಯಕ್ರಮ ನಮ್ಮನ್ನು, ನನ್ನ ಮತ್ತು ರಾಜಣ್ಣವರನ್ನು ಕೂಡ ಕರೆದಿದ್ರು.
ಹೇಮಂತ
ಅದಕ್ಕಾಗಿ ನಾವು ಅಧಿವೇಶನ ಇದ್ದರೂ ಕೂಡ ಇದು ಭಾಳ ಮುಖ್ಯವಾದಂಥ ಕಾರ್ಯಕ್ರಮ ಅಂತ ಹೇಳಿ ನಾವು ಪರ್ಮಿಷನ್ ತಗೊಂಡು ಬಂದು ಈ ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದ್ದೀವಿ.
ಸರ್, ಈಗ ಸೋಮಣ್ಣವರು ಭಯ ಬೀಳ್ಬೇಡಿ ಅಂತ ಹೇಳಿದಿರ.
ಸರ್ ಈಗ ರಾಜ್ಯ
ಸೋಮಣ್ಣವ್ರು Congress ಗೆ ಆಹ್ವಾನ ಮಾಡ್ತೀವಿ ಅಂತ
ಆ ರೀತಿ ಇಲ್ಲ. ಹಾಗಂತ ಅದು ಸಾಮಾನ್ಯವಾಗಿ ಹೇಳುವಂಥ ಭಾಷೆ, ಅದಕ್ಕೆ ಬೇರೆ ಅರ್ಥ ಕಲ್ಪಿಸೋದೇನು ಅಗತ್ಯ ಇಲ್ಲ.
ಪ್ರೀತಿಯಿಂದ ಕರೆದಿದ್ರಲ್ಲ,
ಪ್ರೀತಿಯಿಂದ ಅವರು ಪ್ರೀತಿಯಿಂದ ನಮ್ಮನ್ನು ಕರೆದಿದ್ದಾರೆ ಕಾರ್ಯಕ್ರಮಕ್ಕೆ.
ಚರ್ಚೆ ಮಾಡಿದ್ರ ಸರ್?
ಇಲ್ಲ ಇಲ್ಲ, ಯಾವುದೋ ಆ ರೀತಿ ರಾಜಕಾರಣದ ರಾಜಕಾರಣದ ಯಾವುದೇ ಮಾತುಗಳನ್ನು ನಾನು ಸೋಮಣ್ಣವ್ರ ಜೊತೆ ಆಡಿಲ್ಲ.
ಅಲ್ಲ, ತುಂಬಾ ಮಾರ್ಮಿಕವಾಗಿ ಹೇಳಿದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ.
ಧಾರ್ಮಿಕ ಏನಿಲ್ಲ, ಅದರಲ್ಲೇನು ಪ್ರೀತಿಯಿಂದ ಭಯ ಅಂದರೆ ಭಯ ಪಡಬೇಡಿ ಅಂತ ಅಂದ್ರೆ ಅರ್ಥ ಅವರಿಗೆ ಇನ್ನೂ ಕೂಡ ಅವಕಾಶಗಳು ಬರ್ಬೋದು ಅನ್ನೋ ಅರ್ಥದಲ್ಲಿ ಹೇಳಿದ್ದೀನಿ.
ಭವಿಷ್ಯ ಇದೆ ಅಂತ ಹೇಳಿದ್ರಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿ, ಆತರ ಏನೋ Congress ಏನಾದ್ರು
ಹೌದು, Congress ನಲ್ಲೇ ಆಗ್ಬೇಕು ಅಂತ ಇದೆಯಾ?
ಸರ್ ಬಂದ್ರೆ
ನೋಡೋಣ, ಅದು ಅದು ನಮ್ಮ ವರಿಷ್ಠರು ಇದ್ದಾರಲ್ಲ,
ಸರ್, ಸ್ವಾಮೀಜಿ
ಅಲ್ಲ ಸರ್,
ನಮ್ಮ ವರಿಷ್ಠರು ತಗೊಳ್ಳೋ ತೀರ್ಮಾನಗಳವೆಲ್ಲ.
ಅಧ್ಯಯನ ಪೀಠ ಸ್ಥಾಪನೆ ಮಾಡಕ್ಕೆ
ಅಲ್ಲ, ಅವ್ರು ಬರ್ತೀವಿ ಅಂದ್ರೆ ನೀವೇ ಅವ್ರ ಅವ್ರ ಪರವಾಗಿ ಬ್ಯಾಟ್ ಬೀಸ್ತೀರಾ?
ಸರ್, ಸ್ವಾಮೀಜಿ ಅಧ್ಯಯನ ಪೀಠ ಸ್ವಾಮೀಜಿ ಅಧ್ಯಯನ ಪೀಠ ಬೆಂಗಳೂರು ವಿವಿನಲ್ಲಿ.
ನಾನು ಅದಕ್ಕೆ ಖಂಡಿತವಾಗಿ ನಾನೇ ಲೀಡರ್ಶಿಪ್ ತಗೊಂಡು ನಾನು ರಾಜಣ್ಣ ಇಬ್ಬರೂ ಸೇರಿ ಅದನ್ನು ಮಾಡಿಸ್ತೇವೆ.
ಆ ಭ್ರೂಣ ಹತ್ಯೆ ಪ್ರಕರಣ ಎಲ್ಲಿಗೆ ಬಂತು ಸರ್?
ಸರ್, ಮಾಡಾಳು ಸರ್, ಮಾಡಾಳು ಸರ್.
ಆ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಭ್ರೂಣ ಹತ್ಯೆ ಪ್ರಕರಣ ಎಲ್ಲಿ ಬಂತು?
ಸರ್, ಮಾಡಾಳು
ಭಾಳ ಒಂದು ಇಡೀ ರಾಜ್ಯದಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಸಿ ಐ ಡಿ ಕೊಟ್ಟಿದ್ದೀವಿ, ಅದಕ್ಕಾಗಿ ಸಿ ಐ ಡಿ ಕೊಟ್ಟಿದ್ದೀವಿ. ಯಾಕೆಂದರೆ ಬರೀ ಒಂದು ಜಿಲ್ಲೆ ಪ್ರಶ್ನೆ ಅಲ್ಲ, ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಅಂತೇಳಿ ಸಿ ಐ ಡಿ ಕೊಟ್ಟಿದ್ದೇವೆ. ತನಿಖೆ ಸಂಪೂರ್ಣ ಆದಮೇಲೆ ಗೊತ್ತಾಗ್ತದೆ.
ಸರ್, ಮಾಡಾಳು ಸರ್, ಮಾಡಾಳು ಕೇಸ್
ಅಲ್ಲ, ನನಗೆ ಗೊತ್ತಿಲ್ಲ, ಇದು ನೀವು ಹೇಳ್ತಾ ಇರ್ತಕ್ಕಂಥದ್ದು ಆಶ್ಚರ್ಯ ಇದೆ.
ಪ್ರಾಸಿಕ್ಯೂಷನ್ಗೆ ಎರಡು
ಪ್ರಾಸಿಕ್ಯೂಷನ್ನಿಗೆ ನಮಗೆ ಪರ್ಮಿಷನ್ ಕೇಳಿದ್ರೆ ಕೊಡ್ತೀವಿ, ಅದಕ್ಕೆ ಅಂತ ಇಲ್ಲ.
ಎರಡು ಬಾರಿ ಕೇಳಿದ್ರು ಕೊಟ್ಟಿಲ್ಲ ಅಂದ್ರೆ
ಅದನ್ನು ನಾನು ಪರಿಶೀಲನೆ ಮಾಡಿ ನಾನು ಚೆಕ್ ಮಾಡ್ತೀನಿ.
ಸರ್, ಮತ್ತೆ ಅವ್ರು ಎಂಟು ಕೋಟಿ ಹಣ ಸಿಕ್ಕಿದೆ ಅದು ಮೂಲ ಇನ್ನೂ ಏನು ಹೇಳಿಲ್ಲ ಸರ್ ಅವರು.
ಹಾಂ,
ಎಂಟು ಕೋಟಿ ಅವ್ರ ಮನೆಗೆ ಹಣ ಸಿಕ್ಕಿದ್ದು ಇನ್ನೂ ಮೂಲ ಎಲ್ಲೂ ಏನು ಹೇಳಿಲ್ಲ.
ಏನು ತನಿಖೆಯಲ್ಲೇ ಬರಬೇಕು ಅದೆಲ್ಲ, ತನಿಖೆನಲ್ಲೇ ಬರಬೇಕು ಅದೆಲ್ಲ. ಬಟ್ ಪ್ರಾಸಿಕ್ಯೂಷನಿಗೆ ಪರ್ಮಿಷನ್ ಕೇಳಿದರೆ ಕೊಡೋದು ಯಾವುದು ಯಾವ ಕಾರಣಕ್ಕೆ ನಿಂತಿದೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಈಗ ವಿಧಾನ ವಿಧಾನ ಸರ್, ಕಲಾಪದಲ್ಲಿ ತುಮಕೂರು ವಿಚಾರವಾಗಿ ಏನಾದ್ರು ಕಲಾಪದಲ್ಲಿ ತುಮಕೂರು ವಿಚಾರವಾಗಿ ಏನಾದ್ರು
ಅಲ್ಲ, ಅಲ್ಲಿ ಬೆಳಗಾಂನಲ್ಲಿ ಅವರು ಉತ್ತರ karnataka ದ ಸಮಸ್ಯೆಗಳು ಚರ್ಚೆ ಮಾಡಿ ಅಂತ ಅವ್ರೆ, ನಾವು ತುಮಕೂರು ಚರ್ಚೆ ಮಾಡಕ್ಕೆ ಹೋದ್ರೆ ಬೈತಾರೆ.
ಅಲ್ಲ, ಎತ್ತಿನೊಳೆ
ಸರ್, ಈಗ ಎತ್ತಿನ ಎತ್ತಿನೊಳೆ ಯೋಜನೆ ಈಗ ಎರಡ್ ಸಾವಿರದ ಹತ್ತು ಇಪ್ಪತ್ತ್ ಮೂರಕ್ಕೆ ಮುಗಿಯುತ್ತೆ ಅಂತ ಹೇಳಿದ್ರಿ.
ಕಳಪೆ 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 ಆಗಿದೆ ಅಂತ ಕೆಲವೊಂದು
ಇಪ್ಪತ್ತ್ಮೂರಕ್ಕೆ ಮುಗಿಬೇಕು. ನಾವು ಕೂಡ ಎಲ್ಲ ರೀತಿಯ ಒತ್ತಡಗಳನ್ನು ಹಾಕ್ತಾ ಇದ್ದೇವೆ, ಎತ್ತಿನೊಳೆ ಆದಷ್ಟು ಶೀಘ್ರವಾಗಿ ಮುಗಿಬೇಕು ಅಂತೇಳಿ. ಒಂದು ವರ್ಷ ಅಂದರೆ ಕನಿಷ್ಠ ಒಂದೂವರೆ ವರ್ಷ ಆದರೂ ಆಗಬೇಕಲ್ವಾ, ಮುಗಿಬೇಕು. ಅದಕ್ಕೆ ಎಲ್ಲ ಪ್ರಯತ್ನನೂ ನಾವು ಮಾಡ್ತೀವಿ.
ಅಲ್ಲ, ಕೆಲವು ಕಡೆ ಕಳಪೆ ಕಾಮಗಾರಿ ನಡೆದಿದೆ ಅಂತ ಹೇಳಿ
ಕಳಪೆ ಆಗಿದೆ ಅಂತ.
ಅಲ್ಲ, ಅದು ಬೇರೆ, ಆದರೆ ಈಗ ಸಂಪೂರ್ಣವಾಗಿ ಕೆಲಸ ಮುಗಿಬೇಕಲ್ಲ, ನೀರು ಬರುವಂತೆ ಆಗಬೇಕು.
ಮತ್ತೆ
ಕಳಪೆ ತನಿಖೆ ಮಾಡೋಣ, ಕಳಪೆ ಇದ್ದರೆ ತನಿಖೆ ಮಾಡೋಣ.
ಸರ್, ಚಿಕ್ಕಮಂಗ್ಳೂರಲ್ಲಿ ಪೊಲೀಸರು ವಿರುದ್ಧ ವಕೀಲರು ಪ್ರೊಟೆಸ್ಟ್ ಮಾಡ್ತಾರೆ.
ಈಗ ಒಂದ್ ಕಡೆ ಎಲ್ಲಿ ಕಾಮಗಾರಿ ಮುಗ್ದಿದೆಯಲ್ಲ ಸರ್, ಅಲ್ಲೆಲ್ಲ ತುಕ್ಕಿಡಿಯುವಂತ.
ಈಗಾಗಲೇ ನನಗೆ ನಿನ್ನೆ ದಿವಸ ಹೈಕೋರ್ಟ್ನಿಂದ ಕೆಲವು ಡ ನಿರ್ದಿಷ್ಟವಾದಂಥ ಡೈರೆಕ್ಷನ್ಗಳು ಕೊಟ್ಟಿದ್ದಾರೆ. ಪೊಲೀಸ್ನವ್ರ ಮೇಲೆ ಕ್ರಮ ತಗೋಬೇಕು, ಅಡ್ವೊಕೇಟ್ಸ್ಗಳು ಕೂಡ ಆ ರೀತಿ ಬಿಹೇವ್ ಮಾಡಬಾರ್ದು, ಈ ರೀತಿ ಎಲ್ಲ ಅವರು ನಿನ್ನೆ ದಿವಸ ಜಡ್ಜ್ಮೆಂಟು ಕೊಟ್ಟಿದ್ದಾರೆ, ಆರ್ಡರ್ ಮಾಡಿದ್ದಾರೆ. ಅದನ್ನು ಸಂಪೂರ್ಣ ಆರ್ಡ್ರ್ ಕಾಪಿ ತೊಗೊಂಡ್ಮೇಲೆ ಅದನ್ನು ಆ್ಯಕ್ಟ್ ಮಾಡ್ತೀವಿ. ಪೊಲೀಸ್ನವರು ಆ ರೀತಿ ನಡ್ಕೊಳ್ತಕ್ಕಂಥದ್ದು ಯಾರೂ ಸ ಸಹಿಸೋದಿಲ್ಲ. ಯಾಕೆಂದರೆ ಅದು ಒಂದು ಡಿಸಿಪ್ಲಿನ್ಡ್ ಫೋರ್ಸ್, ಅದು ಅವರು ಹಾಗೇ ಇರಬೇಕು. ಅವ್ರದ್ದೇನಾದರೂ ಕೂಡ ತಪ್ಪುಗಳು ಅಥವಾ ಕಷ್ಟಗಳು ಬಂದಿದ್ದರೆ ಅಥವಾ ಅವರಿಗೇನಾದರೂ ಕೂಡ ತೊಂದರೆಗಳಾಗಿದ್ದರೆ ಅದನ್ನು ನಮ್ಮ ಗಮನಕ್ಕೆಲ್ಲ ತರ್ಬೋದು. ಅದಕ್ಕೆ ಒಂದು ಹೈರಾರ್ಕಿನೇ ಇದೆ. ಡಿ ಜಿ ಇದ್ದಾರೆ, ಅದಕ್ಕೆ ಹೋಮ್ ಸೆಕ್ರೆಟರಿ ಇದ್ದಾರೆ, ನಾನು ಇರ್ತೇನೆ. ಆದರೆ ಅದನ್ನೆಲ್ಲ ಬಿಟ್ಟು ಬೀದಿಗಿಳಿದು ಅವರೇ ಪ್ರತಿಭಟನೆ ಮಾಡೋದು ನಾವು ಸಹಿಸೋದಿಲ್ಲ. ಅದಕ್ಕೆ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ.
ಸರ್, ತುಮಕೂರು ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆಗ್ತಾ ಇದ್ದಾರೆ ಸರ್.
ಪಂಚರಾಜ್ಯ ಚುನಾವಣೆ ಫಲಿತಾಂಶ ಏನಾದ್ರು
ಸರ್, ಅರ್ಜುನ ಸಾವಿನ ಬಗ್ಗೆ ತನಿಖೆ
ಜಿಲ್ಲಾಧಿಕಾರಿಗಳು
ಚುನಾವಣೆ ಫಲಿತಾಂಶ.
ಆಗುತ್ತಾ?